ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಟಾಟಾ ಗಾಡಿ ಕಳ್ಸ್ಬಿಡಿದ್ರಲ್ಲ?
ಹಾಂ sir.
Tata four not seven ಇದು?
ಹಾಂ ಸರ್, ಟಾಟಾ ಫೋರ್ ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಐದು ಸರ್.
ಓನರ್?
ಓನರ್ ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಆಯ್ತಾನ ಗಾಡಿ ಮೇಲೆ?
ಲೋನ್ ಪಾನ್ ಏನಿಲ್ಲ ಸರ್. Hello sir.
Running ಆಗಿರೋದು ಗಾಡಿ?
ರನ್ನಿಂಗ್ ಅದು ಅದು ಮೀಟ್ರ್ ಭಾಳ ಐತಿ ಸರ್, ಅದು ಹಾಕ್ಸಿಲ್ಲ ಸರ್, ಅದು ಭಾಳ ಎಷ್ಟು ಐತಿ ಗೊತ್ತಿಲ್ಲ.
Tyre condition?
ಗಾಡಿ ಕಂಡೀಷನ್ ತುಂಬ ಚೆನ್ನಾಗಿದೆ ಸರ್.
ಟೈರ್ಗಳನ್ನು?
ಟೈರ್ ಸರ್ ನಲ್ವತ್ತು ನಲ್ವತ್ತು ಪರ್ಸೆಂಟ್ ಅದ ಸರ್.
ಹೌದಾ?
ಹಾಂ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಸರ್, ಇದು ಹತ್ತು ಕೊಡ್ತೀವಿ ಸರ್.
ಹತ್ತು ಕೊಡ್ತದೆ.
ಹಾಂ.
ಎಷ್ಟು ಟನ್ ಪಾಸಿಂಗ್ ಇದು?
ಹಾಂ ಸರ್.
ಎಷ್ಟು ಟನ್ ಪಾಸಿಂಗ್?
ಇದು ಸರ್ ಒಂದು ವರ್ಷಕ್ಕೆ ಒಮ್ಮೆ ಪಾಸಿಂಗ್ ಅದ ಸರ್.
ಒಂದು ಟನ್ ಪಾಸಿಂಗ್ ಅದ ಒಂದು ಟನ್?
ಎರಡೂವರೆ ಟನ್ ಅದ ರೀ ಸರ್.
ಎರಡೂವರೆ ಟನ್ ಪಾಸಿಂಗ್.
ಹಾಂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ತಟ್ಟಿ ಎಲ್ಲ ಚೆನ್ನಾಗಿದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿ ಸರ್.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನಿಲ್ವಾ?
ಏನಿಲ್ಲ ಸರ್.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಹಾಂ, ಇದು ಹತ್ತರಿಗೆ ನಾವು.
ಹತ್ತರ್ಗಿ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾವು ಎರಡು ಹತ್ತು ಹೇಳ್ತಿದ್ದೀವಿ ರೀ.
ಎರಡು ಹತ್ತು.
ಹಾಂ.
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಅಣ್ಣ ಇದು?
ಏನು ಹೆಚ್ಚು ಕಡಿಮೆ ಮಾಡೋಣ ತಗೊಳ್ಳಿ ಸರ್, ಒಂದು ಹತ್ತು ಹತ್ತು ಸಾವಿರ ಇಪ್ಪತ್ತು ಸಾವಿರ ಮಾಡಕ್ಕೆ ಬರುತ್ತೆ.
ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹಾಂ ಸರ್.
ಒಂದು ಹತ್ತು ಇಪ್ಪತ್ತು, ಈಗ ಎರಡು ಹತ್ತು ಹೇಳ್ತಿದ್ದೀರಾ.
ಹಾಂ ಸರ್.
ಅಲ್ಲಿಗೆ ಒಂದು ತೊಂಬತ್ತು ಕೊಡ್ತೀರಾ ಫೈನಲ್?
ಹಾಂ ಸರ್, ಫೈನಲ್.
ಫೈನಲ್ ಒಂದು ತೊಂಬತ್ತು.
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಐತೆ? ಎರಡು ಸಾವಿರದ?
ಎರಡು ಸಾವಿರದ ಐದು ಸರ್.
ಐದು ಮಾಡಲು.
ಹಾಂ.
ಓನರ್ಶಿಪ್?
ಓನರ್ ಮೂರನೇ ಸರ್.
ಮೂರು ಓನರ್ ಆಗಿದ್ದಾರೆ.
ಹಾಂ.
ಓಕೆ ಓಕೆ ಲೊಕೇಶನ್ ಏನಂದ್ರೆ?
ಇದು ಹತ್ತರಿಗೆ ಸರ್.
ಹತ್ತರ್ಗಿ.
ಹಾಂ.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.